ಇವೇನು ಇವೆಲ್ಲ ನಿಮ್ಮ ಪಾಠೇನು? ಹೂಗಳು. ಏನು? ಸಮೀಕ್ಷನ್ ಕೈಯಂದ ಯಾವ ಹೂವು? ಕಮಲದ ಹೂವು. ಏನು? ಹಾ, ಈ ಹುಸೇನ್ ಅಲಾಮನ ಕೈಯಂದ ಯಾವ ಹೂವು? ಗುಲಾಬಿ ಹೂವು. ಶರಣ್ಯನ ಕೈಯಂದು ಚೆಂಡು ಹೂವು. ಇದು ಸೇವಂತಿಗೆ ಹೂವು. ಹಾ, ಈಕಿ ಅಮೃತನ ಕೈಯಾಗಿದ್ದು ಯಾವುದು? ಮಲ್ಲಿಗೆ ಹೂವು. ಶರಣ್ಯನ ಕೈಯಿಂದ ಯಾವ್ದಿದ್ದು ಅದು? ಚೆಂಡು ಹೂವು. ಹಾ, ಈಕಿ ಯಾರಿಕಿ ಕವಿತಾನ ಕೈಯಾಗಿದ್ದದ್ದು ಯಾವುದು? ಸೂರ್ಯಕಾಂತಿ ಹೂವು. ಏನು? ಸೂರ್ಯಕಾಂತಿ ಹೂವು. ಏ ವೇದಾಂತನ ಕೈಯಂದೇನು? ಕಮಲದ ಹೂವು. ನಿನ್ನ ಕೈಯಾಗಿದ್ದದ್ದು ಏನಪ್ಪ? ಚೆನ್ನಾಗಿ ಹಿಂಗಿಡಿ. ಏನದು? ಮಲ್ಲಿಗೆ ಹೂವು. ನಿನ್ನ ಕೈಯಂದಿದ್ದು ಯಾವುದು ಪ್ರತೀಕ್ಷಾ? ಸೇವಂತಿಗೆ ಹೂವು. ವೇದಾಂತನ ಕೈಯಂದ ಯಾವುದು? ಸಂಪಿಗೆ ಹೂವು. ವೆಂಕಟೇಶ, ನಿನ್ನ ಕೈಯಂದ ಯಾವ್ದಪ್ಪ? ಇನ್ನಟ್ ಮ್ಯಾಕ್ ತಡಿ ಚಂತಂಗೆ. ಹಾ, ಯಾವ ಹೂವು ಅದು? ದಾಸವಾಳ ಹೂವು. ಹಾ, ಇದು ಪುನೀತನ ಕೈಯಂದಿದ್ದು ಇದು ದಾಸವಾಳ ಹೂವು. ನಿನ್ನ ಕೈಯಾಗಿಂದವ? ನಿಂದು ದಾಸವಾಳ ಹೂವು. ದಾಸವಾಳ ಹೂವು ಕೆಂಪು ದಾಸವಾಳ ಹೂವು, ಬಿಳಿ ದಾಸವಾಳ ಹೂವು ಅಂತೇಳಿ ಹಿಂಗೆ ಎರಡು ಥರ ಇರ್ತಾವ. ಏನಿರ್ತಾವ? ಹಾ, ಶಾದಿಕನ ಕೈಯಂದಿದ್ದೇನು? ಗುಲಾಬಿ ಹೂವು. ಹಾ, ನಿಂದು ಯಾವ್ದವ? ಚೆಂಡು ಹೂವು. ಹಾ, ನಿನ್ ತಕೊಳಕ್ ಬಂದಿಲ್ಲ, ಹೌದಿಲ್ಲ? ಹಾ, ನೀ ಬರಿಬೇಡ, ಓದ್ಬೇಡ, ತೆಗಸ್ಕೋಬೇಡ. ಏನಪ್ಪ? ಹಾ, ಇವೆಲ್ಲ ಏನಿವು? ಹೂಗಳು. ಏನು? ಹೂಗಳು. ಏನ್ ಮಾಡ್ತಾರೆ ಹೇಳ್ರಿ? ಹೂ ಯಾಕೆ ಬೇಕ? ಎದಕ್ ಬೇಕು ಹೂವ? ದೇವ್ರಿಗೆ ಹಾಕಕ್ಕೆ. ಹೂ ಮಾಲಿ ಮಾಡಿ ದೇವ್ರಿಗೆ ಹಾಕ್ತಾರಿಲ್ಲ? ಹಾ, ಮತ್ತೆ ಎದಕ್ ಬೇಕು ಹೂವ? ಪುನೀತ, ಈ ಕಡೆ ನೋಡು. ದೇವ್ರಿಗೆ ಏರ್ಸಾಕ, ಪೂಜೆಕ, ದೇವ್ರಿಗೆ ಮಾಲಿ ಮಾಡಿ ಹಾಕಕ್ಕ. ಮತ್ತೆ ತಲ್ಯಾಗ ಇಟ್ಕೋತೀರ ಇಲ್ಲ ಹೂವ? ಮಾಲಿ ಮಾಡಿ ಇಟ್ಕೋತೀರಿಲ್ಲ ತಲ್ಯಾಗ? ಹಾ, ತಲ್ಯಾಗ ಇಟ್ಕೊಳಕ್ ಬೇಕು. ಮತ್ತೆ ಎದಕ್ ಬೇಕು? ದೇವ್ರಿಗೆ ಏರ್ಸಾಕ್ ಬೇಕು, ತಲ್ಯಾಗ ಇಟ್ಕೊಳಕ್ ಬೇಕು. ಮತ್ತೆ ಯಾಕೆ ಬೇಕು? ಹಾ, ಲಗ್ನದಾಗ ಹೂವಿನ ಹಾರ ಹಾಕಿರ್ತಾರೆ ನೋಡಿರಿ ಮದುಮಕ್ಳಿಗೆ? ಹಾ, ಹಂಗೆ ಫಂಕ್ಷನ್ದಾಗ ಹಾಕೊಳಕ್ ಬೇಕು. ಕುಬಸದಾಗ, ಲಗ್ನದಾಗ ಹಾಕೋತಾರಿಲ್ಲ? ಹಾ, ಅವಾಗ ಏನು ಮಾಡ್ತಾರೆ? ಹೂವಿನ ಮಾಲೆ ಮಾಡಿ ಹಾಕೋತಾರಿಲ್ಲ? ಹಾ, ಇವಕ್ಕೆಲ್ಲ ಏನು ಬೇಕು? ಹೂ ಬೇಕು. ಏನು ಬೇಕು? ಹೂ ಬೇಕು. ಇವೆಲ್ಲ ನಿಮ್ಮ ಕೈಯನ್ನು ಏನಿವು? ಹೂಗಳು. ಏನ?